ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ Rakshith Shedimane. ಎಲ್ಲ ಹೆಂಗಿದ್ರಿ? ನಾನಂತೂ ತುಂಬಾ ಚೆನ್ನಾಗಿದ್ದೆ. ಭಯಂಕರ ಮಳೆ ಮಾರ್ರೆ, ಈಗ ಜೋರು ಮಳೆ. ಕರೆಂಟ್ ಈಗ ಎಂತ ಬಂತಪ್ಪ, ಫುಲ್ಲು ಮಳೆ. ಮನೆ ಕೆಲಸ ಆಗ್ತಿತ್ತು, ಇಲ್ಲಿದೆಲ್ಲ ಮಣ್ಣು ತೆಗೆದು ತೋಟದ ಬುಡಕ್ಕೆ ಹಾಕುದು. ಇದಿಷ್ಟು ಜಾಗ ಖಾಲಿ ಆಯ್ತು, ಓಲ್ಲಿ ಇಷ್ಟು ಜಾಗ ಖಾಲಿ ಮಾಡಿ ಈಗ ಚಾ ಕುಡಕ್ ಬಂದು ಕೆಲಸ ನಿಲ್ಸಿತ್ತು. ಅಪ್ಪ ಓಲಿದ್ರು ಚಾ ಕುಡಿತಾ ಇದ್ರು, ಓಲಿದ್ರು. ಇದಿಷ್ಟು ಜಾಗ ಒಳ್ಳೆ ಖಾಲಿ ಮಾಡುದು, ಪೂರ ಮಣ್ಣೆಲ್ಲ ತೆಗೆದು ಅಂಗಳ ದೊಡ್ಡದು ಮಾಡುದು ಇದೆಲ್ಲ. ನಿಂಬದಿ ಮಳಿ ಎಲ್ಲ ಜಾಸ್ತಿ ಇತ್ತ? ನಮ್ಮದಿ ಭಯಂಕರ ಮಳಿ ಮಾರೆ. ತೋಟಕ್ಕೆಲ್ಲ ಮಣ್ಣ ಆಗ್ತಾ ಇತ್ತು, ಅರ್ಧ ವರ್ಷ ಆಯ್ತು, ಇನ್ನು ಸ್ವಲ್ಪ ಇತ್ತು. ಓಲ್ ಗೊಬ್ಬರ ರಾಶಿ ಇತ್ತು, ಗೊಬ್ಬರ ಹಾಕೋಕಿತ್ತು ಅಂತ. ಅಮ್ಮ ಒಂದು ಒಳ್ಳೆ ಬಿಸಿ ಬಿಸಿ ಚಾ ಮಾಡ್ರಿ, ಚಾ ಕುಡಿ, ಚಳಿಗೆಲ್ಲ ಒಳ್ಳೆ. ಇಂಥ ಮಳೆ ಮಾರ್ರೆ, ಇನ್ನೂ ಕಮ್ಮಿ ಇಲ್ಲ. ನಿನ್ನೆ ಮಧ್ಯಾಹ್ನ ಇಲ್ಲ, ಇನ್ನೂ ಕಮ್ಮಿ ಇಲ್ಲ. ಎಂತ ಹೇಳುದು, ನಮ್ದು ಕೆಲಸ ಎಲ್ಲ ಅರ್ಧ ಬರ್ಧ ಆಯ್ತು ನಿನ್ನೆ, ಎಲ್ಲ ಉಜ ಆಯ್ತು, ನೀರ್ ಬರ್ತಿತ್ತು. ಎಂತ ಮಾಡುದು, ಗಾಳಿ ಮಳೆ ಬರ್ತಿತ್ತು, ಜೋರ್ ಗಾಳಿ ಮಾರ್ರೆ. ಬಾಮೆಗೆಲ್ಲ ನೀರ್ ಫುಲ್ ಆಯ್ತು ಮಾರ್ರೆ. ಬಾಮೆಗೆ ಉಜ ಹೋತಿತ್ತು, ಬಾಮಿ ಫುಲ್ ಆಗಿ ಹೊರಗೋತ್ಲು. ಇಲ್ಲೇ ಮೇಲೆ ಇತ್ತು ಬಾಮಿ ನೀರು. ಎಂತ ಮಳಿ ಮಾರ್ರೆ, ಚಳಿ ಹಿಡ್ದು. ಅನ್ನ ಬೇವು ಕಿಟ್ಟಿರ ಅಲ್ವಾ ಈ ಚಳಿಗಾಯ್ಸ ಮತ್ತೆ ಎಂತ ಅಮ್ಮ ಮಾರಿ ಮಾರ್ರೆ, ಎಂತ ಮಳಿ. ಮಕ್ಕಳಿಗೆಲ್ಲ ರಜೆ ಸಿಕ್ತೇನು ನಾಳೆ. ಒಳ್ಳೆ ಚಳಿ ಕಾಯಿಸಿಕ್ಲಾಯ್ಕ ಅನ್ನ ಬೇವು ಕಿಟ್ಟಿರ ಮಧ್ಯಾಹ್ನ ಊಟಕ್ಕೆ ಅನ್ನ ಆಯ್ತು. ಗಾಳಿ ಮಾರ್ರೆ ಕಂಡಪಟ್ಟಿ ಗಾಳಿ ಬಂದ್ರೆ ಹೆದರಿಕೆ ಆಗ್ತದೆ. ಮನೆ ಹತ್ರ ಎಲ್ಲ ಮರ ಎಲ್ಲ ಜಾಸ್ತಿ, ಅದು ಹೆದರಿಕೆ.